ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಸಾಮಾನ್ಯ ಬಡ ಹುಡುಗನು ಹೇಗೆ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿ I A ಎಸ್ನಲ್ಲಿ ಸ್ಥಾನ ಗಳಿಸಿದನು ಎಂಬ ಪ್ರೇರಣಾದಾಯಕ ಕಥೆಯನ್ನು ಹೇಳಲಿದ್ದೇನೆ. ಇದು ಕೇವಲ ಕಥೆಯಲ್ಲ, ಹೃದಯದಿಂದ ಬೆಳೆದ ಕನಸು, ಕಣ್ಣೀರು, ಹಠ, ಧೈರ್ಯ ಮತ್ತು ನಂಬಿಕೆಯ ಕತೆ. ಈ ವಿಡಿಯೋ ಅಂತ್ಯವರೆಗೆ ನೋಡಿ, ನೀವು ಜೀವನದ ಬಗ್ಗೆ ಹೊಸ ದೃಷ್ಟಿಕೋನ ಪಡೆಯುತ್ತೀರಿ. ಕತೆ ಪ್ರಾರಂಭವಾಗುತ್ತದೆ ಕರ್ನಾಟಕದ ಒಂದು ಹಳ್ಳಿಯ ಹತ್ತಿರದ ಚಿಕ್ಕ ಪಟ್ಟಣದಲ್ಲಿ ಪುಟ್ಟ ಮನೆಯೊಂದರಲ್ಲಿ ಹುಟ್ಟಿದ ಈ ಹುಡುಗನ ಹೆಸರು ಮಂಜುನಾಥ. ತಂದೆ ಕೂಲಿ ಕಾರ್ಮಿಕರು, ತಾಯಿ ಮನೆಯ ಕೆಲಸ ಮಾಡಿ ಕುಟುಂಬ ಸಾಗಿಸುತ್ತಿದ್ದಳು. ಮಂಜನು ಎಷ್ಟು ಹಸಿವಿನಿಂದ ಬೆಳೆದರೂ ಪುಸ್ತಕ ಓದುವುದು ಮಾತ್ರ ಬಿಡುತ್ತಿರಲಿಲ್ಲ. ಶಾಲೆಗೆ ಹೋಗುವುದು ಅವನಿಗೆ ಹಬ್ಬವನ್ನಂತೂ ಉಂಟು ಮಾಡುತ್ತಿತ್ತು. ಆದರೆ ಒಂದಷ್ಟು ಸಮಯ ಪಾಠವಿಲ್ಲದ ದಿನಗಳಲ್ಲಿ ಅವನು ಶೂ ಪಾಲಿಶ್ ಮಾಡುವುದು, ಹಣ್ಣು ಮಾರಾಟ ಮಾಡುವುದು, ಪ್ಲಾಸ್ಟಿಕ್ ಬಾಟಲ್ ಸಂಗ್ರಹಿಸುವುದು, ಈ ತರ ಕೆಲಸ ಮಾಡಿ ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಪ್ರತಿದಿನ ಮಂಜನು ಶಾಲೆಗೆ ಹೋದ ಮೇಲೆ ರಾತ್ರಿ ಬಂದು ಹೋಟೆಲ್ಗಳಲ್ಲಿ ಗ್ಲಾಸ್ ತೊಳೆಯುತ್ತಿದ್ದ. ಇವರು ಏನು ಬೇಕಂತ ಮಾಡುತ್ತಿರಲಿಲ್ಲ, ಆದರೆ ಪುಸ್ತಕವನ್ನು ಓದುವುದು ಮಾತ್ರ ಬಿಡುತ್ತಿರಲಿಲ್ಲ. ಒಮ್ಮೆ ಶಾಲೆಯ ಶಿಕ್ಷಕರು ಹೇಳಿದರು, ಮಂಜು, ನೀನು ಭವಿಷ್ಯದಲ್ಲಿ ಏನು ಆಗಬೇಕು ಎಂದು. ಅದಕ್ಕೆ ಮಂಜು ತಕ್ಷಣ ಉತ್ತರಿಸಿದ, ಸರ್, ನಾನು I A S ಅಧಿಕಾರಿಯಾಗಬೇಕು ಎಂದು ಹೇಳಿದನು. ಬಡತನ ಕಂಡ ಅವರಿಗೂ ಇದೊಂದೇ ಕನಸು ಆಗಿತ್ತು. ಆದರೆ ಮಂಜುವಿಗೆ ಇದು ಕನಸು ಮಾತ್ರವಾಗಿರಲಿಲ್ಲ, ಅವನ ಜೀವನದ ಮುಖ್ಯ ಗುರಿಯಾಗಿತ್ತು. ಅವನು ಪ್ರಥಮ ಬೋರ್ಡ್ ಪರೀಕ್ಷೆ ಬಂತು. ವಿದ್ಯುತ್ ಇಲ್ಲದ ಕಾರಣ ಚಂದ್ರನ ಬೆಳಕಿನಲ್ಲಿ ಜ್ವಾಲೆಯ ಬಳಿಯಲ್ಲಿ ಓದಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದನು. ಎಲ್ಲ ಆಶ್ಚರ್ಯಚಕಿತರಾದರು. ಅವನ ಸಾಧನೆ ಪಟ್ಟಣದ ಪ್ರಿನ್ಸಿಪಲ್ ವರೆಗೂ ತಲುಪಿತು. ಒಂದು ಬಡ ವಿದ್ಯಾರ್ಥಿ ಟಾಪ್ ಮಾಡಿದಾಗ ಅವನಿಗೆ ಒಂದು ಚಿಕ್ಕ ಸ್ಕಾಲರ್ಶಿಪ್ ಕೊಟ್ಟರು. ಇದು ಅವನ ಜೀವನದಲ್ಲಿ ಚಿಕ್ಕ ಸ್ಕಾಲರ್ಶಿಪ್ ಆಗಿರಲಿಲ್ಲ, ಒಂದು ದೊಡ್ಡ ಮೊದಲ ಅವಕಾಶವಾಗಿತ್ತು. ಹೆಚ್ಚು ಅವಕಾಶಗಳು ಅವನಿಗೆ ಸಿಗಲಿಲ್ಲ, ಆದರೆ ಅವನು ಸಿಕ್ಕಿದ್ದನ್ನೆಲ್ಲ ಸಂಪೂರ್ಣವಾಗಿ ಬಳಸಿದನು. ಸಾರ್ವಜನಿಕ ಗ್ರಂಥಾಲಯ ಅವನ ದ್ವಿತೀಯ ಮನೆ. ಸರ್ಕಾರಿ ಪಾಠಶಾಲೆಯ ಶಿಕ್ಷಕರು ಗುರಿ ತಲುಪುವ ಮಾರ್ಗದರ್ಶಕರು. ಹಳೆಯ ಪ್ರಶ್ನೆ ಪತ್ರಿಕೆಗಳು, ಉಚಿತ ಓದು ಮಾಡುವ ಮಾದರಿಗಳು. ಅವನ ಬದುಕಿನಲ್ಲಿ ಬಿಲ್ಡಿಂಗ್ಗಳು ಇರಲಿಲ್ಲ, ಆದರೆ ಗುರಿಯ ಕನಸುಗಳಿದ್ದವು. ಅವನು ಪಿಯುಸಿ ಓದುತ್ತಿದ್ದ ಕಾಲದಲ್ಲಿ ತಾಯಿಗೆ ಹುಷಾರಿಲ್ಲದ ಕಾರಣ ಆಸ್ಪತ್ರೆಯಲ್ಲಿ ಇದ್ದರು. ತಂದೆ ಕೆಲಸಕ್ಕೆ ಹೋಗೋಕೆ ಆಗ್ತಿರಲಿಲ್ಲ. ಮನೆಯ ಹೊಣೆ, ಊಟದ ತೊಂದರೆ, ಜೊತೆಗೆ ಪರೀಕ್ಷೆ. ಆದರೆ ಮಂಜು ಹೋರಾಡಿದ, ಓದುವುದು ಮಾತ್ರ ಬಿಡಲಿಲ್ಲ. ಪರೀಕ್ಷೆ ಮುಗಿಸಿದ ದಿನ ಆಸ್ಪತ್ರೆಗೆ ಹತ್ತಿರ ನಿಂತು ಅವನು ಒಂದು ಹೆಜ್ಜೆ ಹೆಜ್ಜೆ ಹಾಕುತ್ತಾ ಪುಸ್ತಕ ಓದುತ್ತಿದ್ದ. ಅಷ್ಟರಲ್ಲಿ ಅವನ ಕೈಗೆ ಒಂದು ಕರ್ನಾಟಕದ ಪಿಯುಸಿ ಪರೀಕ್ಷೆಯಲ್ಲಿ ಜಿಲ್ಲೆ ಮಟ್ಟದಲ್ಲಿ ಮೊದಲ ಸ್ಥಾನ ಪಡೆದಿದ್ದೀರಿ. ತಾಯಿ ನಕ್ಕಳು, ಅಪ್ಪ ಕಣ್ಣೀರಿಟ್ಟರು. ಜೀವನದ ಮೊದಲ ಬಾರಿ ಅವನ ಸಣ್ಣ ಮನೆ ಸಂಭ್ರಮವನ್ನು ಕಂಡಿತು. ಅವನು ಪದವಿಯ ನಂತರ ತಯಾರಿ ಆರಂಭಿಸಿದನು. ಸ್ನೇಹಿತರಿಂದ ಪುಸ್ತಕಗಳನ್ನು ಕೇಳಿ ಓದಿದನು. ಯೂಟ್ಯೂಬ್ನಲ್ಲಿ ಉಚಿತ ವಿಡಿಯೋಗಳ ಮೂಲಕ ಪ್ರಿಪರೇಷನ್ ಮಾಡಿದನು. ಮೊದಲ ಬಾರಿಗೆ U P S C exam ಬರೆಯುವಾಗ ಅವನಿಗೆ ತರಬೇತಿ, ಗೈಡೆನ್ಸ್ ಯಾವುದೂ ಇರಲಿಲ್ಲ. ಆದರೂ ಈ ಬಾರಿ ಅವನು ಮೇನ್ಸ್ವರೆಗೆ ಹೋದ. ಅದ್ಭುತ ಸಾಧನೆ. ಆದರೆ ಅವನು ಆಯ್ಕೆಯಾಗಲಿಲ್ಲ. ಇದರಿಂದ ತುಂಬಾ ಅವನ ಜೀವನದಲ್ಲಿ ಆಗ ಬಂದಿದ್ದು ತಾತನ ಮರಣ, ಆರ್ಥಿಕ ಬಿಕ್ಕಟ್ಟು, ಸ್ನೇಹಿತರು ದೂರ ದೂರಾದರು. ಅವನ ಜೀವನದಲ್ಲಿ ಆಗ ಬಂದಿದ್ದು ತಾತನ ಮರಣ, ಆರ್ಥಿಕ ಬಿಕ್ಕಟ್ಟು, ಸ್ನೇಹಿತರು ದೂರವಾದರು. ಅವನ ಹೃದಯದಲ್ಲಿ ತೀವ್ರ ನೋವಿತ್ತು. ಆದರೆ ಅವನು ಒಂದು ವಿಷಯ ಬದಲಾಗಲಿಲ್ಲ, ಅವನ ಗುರಿ. ಇದು ನನ್ನ ಗುರಿ, ನಾನು ಬದಲಾಗಲ್ಲ ಎಂದು ಪ್ರತಿದಿನ ಪಠ್ಯದಲ್ಲಿ ಮುಳುಗಿದ. ಮೂರನೇ ಬಾರಿಗೆ ಯು ಪಿ ಎಸ್ ಸಿ ಪರೀಕ್ಷೆ ಬರೆಯಲು ಹೋದಾಗ ಅವನು ಶಾಂತವಾಗಿ ನಂಬಿಕೆಯಿಂದ ಎಲ್ಲಾ ಪರೀಕ್ಷೆ ಬರೆದ. ಮೇನ್ಸ್, ಇಂಟರ್ವ್ಯೂ ಎಲ್ಲದರಲ್ಲೂ ಉತ್ತಮವಾಗಿ ತೇರ್ಗಡೆಗೊಂಡ. ಒಂದು ದಿನ ಬಂತು, ಫಲಿತಾಂಶದ ದಿನ. ಅವನ ಹೆಸರು Manjunath ಎಸ್. I A S ತರಬೇತಿಯ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಮೊದಲ ಹತ್ತರಲ್ಲಿ ಇತ್ತು. ಅವನ ತಾಯಿ ಕಣ್ಣೀರಾಕಿದಳು. ತಂದೆ ಕೇಳಿದರು, ಇದು ನಿಜವಾ?
ಮಂಜುನಾಥನ ಜೀವನ ನಮ್ಮೆಲ್ಲರಿಗೂ ಒಂದು ಸ್ಪಷ್ಟ ಪಾಠ ನೀಡುತ್ತದೆ. ನಾವು ದೊಡ್ಡ ಸೌಲಭ್ಯ ಬೇಕೆಂದು ಕಾಯಬೇಡಿ. ನಮ್ ನಾವು ದೊಡ್ಡ ಮಂಜುನಾಥನ ಜೀವನ ನಮ್ಮೆಲ್ಲರಿಗೂ ಒಂದು ಸ್ಪಷ್ಟ ಪಾಠ ನೀಡುತ್ತದೆ. ನಾವು ದೊಡ್ಡ ಸೌಲಭ್ಯ ಬೇಕೆಂದು ಕಾಯಬೇಡಿ. ನಮ್ಮ ಹತ್ತಿರವೇ ಬಹುಮಟ್ಟದ ಸಂಪತ್ತಿದೆ. ಗುರಿ, ಪರಿಶ್ರಮ, ನಿರಂತರ ಪ್ರಯತ್ನ. ಎಷ್ಟು ಸಂಕಷ್ಟ ಬಂದರೂ ನಿಲ್ಲದಿರುವ ಧೈರ್ಯವೇ ನಿಜವಾದ ಶಕ್ತಿ. ಈಗ ನೀವು ಹೇಳಿ ಹೇಳಿ ನಿಮ್ ಈಗ ನೀವು ಕೇಳಿ ಹೇಳಿ ಈಗ ನೀವು ಹೇಳಿ, ನಿಮ್ಮ ಹತ್ತಿರ ಎಷ್ಟು ಅವಕಾಶಗಳು ಇವೆ? ತಕ್ಷಣ ಆರಂಭಿಸಿ. ಗುರಿ ದೂರದಲ್ಲಿಲ್ಲ, ನಮ್ಮ ಹೃದಯದಲ್ಲಿ ಇರುತ್ತದೆ. ನಾವು ಪ್ರಾರಂಭಿಸುತ್ತಾ ಇಲ್ಲವೋ ಎಂಬುದು ಮುಖ್ಯ. ಈ ಕತೆ ನಿಮಗೆ ಪ್ರೇರಣೆಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Success Life in Kannada channel subscribe ಮಾಡಿ. ಇನ್ನು ಇತರ ಇನ್ನು ಇಂತಹ ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಬೆಂಬಲ ನಮಗೆ ಬಹುಮುಖ್ಯ.